ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಮಾನವನ ಜೀವನದಲ್ಲಿ ಆಕರ್ಷಣೆಗಳು ಅನೇಕ. ಕೆಲವರು ಸಿನಿಮಾಗೆ, ಕೆಲವರು ಮದ್ಯಕ್ಕೆ, ಕೆಲವರು ಹಣದ ಮೋಹಕ್ಕೆ ಬಿದ್ದಂತೆ ಇಂದಿನ ಕಾಲದಲ್ಲಿ ಹಲವರು ಜೂಜಾಟದ ಹುಚ್ಚಿಗೆ ಒಳಗಾಗುತ್ತಿದ್ದಾರೆ. ಅದರಲ್ಲಿ ರಮ್ಮಿ ಎಂಬ ಆಟ ಈಗ ಅನೇಕ ಜನರ ಜೀವನವನ್ನು ಕಿಚ್ಚಾಗಿಸಿದೆ. ಆರಂಭದಲ್ಲಿ ಅದು ಕೇವಲ ಮನರಂಜನೆ. ಸ್ವಲ್ಪ ಸಮಯ ಕಳೆಯೋಣ ಎಂದು ಯಾರೋ ಸ್ನೇಹಿತರು ಕರೆದಾಗ ಆಟ ಶುರುವಾಗುತ್ತದೆ. ಮೊದಲು ಕೆಲವು ರೂಪಾಯಿಗಳ ಮಟ್ಟದಲ್ಲಿ ಆರಂಭವಾದ ಈ ಆಟ ನಂತರ ಸಾವಿರಗಳಲ್ಲಿ, ಲಕ್ಷಗಳಲ್ಲಿ ಬದಲಾಗುತ್ತದೆ. ಜಯಿಸಿದ ದಿನದಲ್ಲಿ ಉತ್ಸಾಹ, ಸೋತ ದಿನದಲ್ಲಿ ಬೇಸರ. ಈ ಭಾವನೆಗಳು ಹತಾಶೆ, ಕ್ರೋಧ ಮತ್ತು ಅಂಧಾಸೆಗಳಲ್ಲಿ ಪರಿವರ್ತನೆಯಾಗುತ್ತವೆ. ರಮ್ಮಿಯ ಹುಚ್ಚು ಒಂದೇ ಬಾರಿ ಹಿಡಿದರೆ ಬಿಡುವುದು ಕಷ್ಟ. ಗೆಲುವಿನ ಸುಳಿವು ಒಮ್ಮೆ ಸಿಕ್ಕರೆ ಮನುಷ್ಯನ ಮನಸ್ಸು ಅದಕ್ಕೆ ಚುರುಕಾಗುತ್ತದೆ. ಇನ್ನೊಮ್ಮೆ ಗೆಲ್ಲುತ್ತೇನೆ ಎಂಬ ಭಾವನೆ ಜೀವಂತವಾಗುತ್ತದೆ. ಆದರೆ ಆ ಮನೋಭಾವವೇ ನಿಧಾನವಾಗಿ ಬಾಳನ್ನು ಕರಗಿಸುತ್ತದೆ. ಕುಟುಂಬದ ಹಣ, ಮನೆ, ಮಠ, ಸ್ನೇಹಗಳು ಎಲ್ಲವೂ ಈ ಹುಚ್ಚಿನ ಕಿಚ್ಚಿನಲ್ಲಿ ಕರಗಿ ಹೋಗುತ್ತವೆ. ಹೆಚ್ಚು ಹಣದ ಆಸೆಯಿಂದ ಅನೇಕರು ಸಾಲದ ಬಲೆಗೆ ಬೀಳುತ್ತಾರೆ. ಕೆಲವರು ಮನೆಯನ್ನು ಮಾರುತ್ತಾರೆ, ಕೆಲವರು ಕೆಲಸ ಕಳೆದುಕೊಳ್ಳುತ್ತಾರೆ. ಈ ಆಟದ ಹುಚ್ಚು ಅವರ ಜೀವನವನ್ನು ಸಂಪೂರ್ಣವಾಗಿ ನಾಶ ಮಾಡುತ್ತದೆ. ಅದೆಷ್ಟೋ ಮನೆಗಳಲ್ಲಿ ಕಣ್ಣೀರು, ಕಲಹ, ವಿಚ್ಛೇದನೆ ಮತ್ತು ನಿರಾಶೆಯ ಕಥೆಗಳು ಈ ರಮ್ಮಿಯ ಬೆನ್ನಲ್ಲೇ ನಡೆಯುತ್ತವೆ. ಜೂಜಾಟದಲ್ಲಿ ಗೆಲುವು ಕೇವಲ ಕ್ಷಣಿಕ, ಆದರೆ ಸೋಲು ಶಾಶ್ವತ. ಕೆಲವರು ತಮ್ಮ ತಪ್ಪನ್ನು ಅರಿತು ಹಿಂದಿರುಗುತ್ತಾರೆ, ಆದರೆ ಬಹುಜನಕ್ಕೆ ಅದು ಸಾಧ್ಯವಾಗುವುದಿಲ್ಲ. ಈ ಹುಚ್ಚು ಮನಸ್ಸಿನ ಶಾಂತಿಯನ್ನು ಕಸಿದುಕೊಳ್ಳುತ್ತದೆ, ಜೀವನದ ಉದ್ದೇಶವನ್ನು ನಾಶ ಮಾಡುತ್ತದೆ. ಆದರೆ ರಮ್ಮಿಯ ಹುಚ್ಚು ಶಾಪವಾದರೂ ಅದೇ ಹುಚ್ಚಿನಿಂದ ಕೆಲವು ಜನರು ಬದಲಾಗಿದ್ದಾರೆ. ತಮ್ಮ ತಪ್ಪುಗಳಿಂದ ಪಾಠ ಕಲಿತು ಹೊಸ ಜೀವನ ಆರಂಭಿಸಿದವರೂ ಇದ್ದಾರೆ. ಅವರು ಅರಿತುಕೊಂಡಿದ್ದಾರೆ, ನಿಜವಾದ ಗೆಲುವು ಹಣದಲ್ಲಲ್ಲ, ಅದು ಸ್ವನಿಯಂತ್ರಣದಲ್ಲಿ ಇದೆ. ರಮ್ಮಿಯ ಹುಚ್ಚು ಜೀವನಕ್ಕೆ ಕಿಚ್ಚಾಗಬಹುದು, ಆದರೆ ಆ ಕಿಚ್ಚಿನಿಂದ ಬೆಳಕು ತರಬೇಕೆ, ಬಾಳನ್ನು ಸುಡುವುದೇ ಎಂಬುದು ನಮ್ಮ ಕೈಯಲ್ಲಿದೆ. ಮನರಂಜನೆಗೆ ಆರಂಭವಾದದ್ದು ಮನುಷ್ಯನ ಜೀವನದ ಅಂತ್ಯವಾಗದಿರಲಿ. ಹಣದ ಹವ್ಯಾಸಕ್ಕಿಂತ ಹೃದಯದ ಶಾಂತಿ ಬೆಲೆ ಬಾಳುವುದು. ಈ ವಿಡಿಯೋ ನೋಡಿದ ಮೇಲೆ ಕೆಲವರು ಬದಲಾದರೆ ನನ್ನ ಕೆಲಸಕ್ಕೆ ಒಂದು ಅರ್ಥ ಸಿಗುತ್ತದೆ. ಮತ್ತೆ ಸಿಗೋಣ. ಧನ್ಯವಾದಗಳು.